ಚೆನ್ನಾಗಿದ್ಯಾ? ಪಿಜ್ಜಾ ಥರ ಇದೆಯಾ? ಹಾಂ, ತಿನ್ನು. ಪಿಜ್ಜಾ ಥರ.
ತಿನ್ನಲ್ಲ ನಾನು.
ಪಿಜ್ಜಾ ಥರ. Hi everyone, welcome back to our channel. ಕಂದ, ಮೇಕಪ್ ಮಾಡ್ಕೊಂಡಿದ್ದೀನಿ ಇವತ್ತು.
ನನಗೂ ಮಾಡಿದೆ ಬೂದ್ ಬೂದ್.
ಏ, ನಮ್ಮ ಮನೆಯವ್ರಿಗೆ ಮೇಕಪ್ ಮಾಡಿರೋ ಥರ ಏನಾದರೂ ಕಾಣಿಸ್ತಿದೆ? ನನ್ಗೊಂಚೂರು ಮೇಕಪ್ ಕಾಣಿಸ್ತಿದೆ. ಯಾಕಂತಂದ್ರೆ ನಾನು ಶೂಟ್ಗೆ ಇಷ್ಟಿರ್ಬೇಕು, ಇಲ್ಲ ಅಂತಂದ್ರೆ ಅಷ್ಟು ಇದು ಕಾಣಲ್ಲ ನಾವು ವಿಡಿಯೋ ಮಾಡೋದಕ್ಕೆ. ಈ ನಮ್ಮ ಮನೆಯವ್ರಿಗೆ ಏನಾದ್ರೂ ನಾನು ಮೇಕಪ್ ಮಾಡಿದ್ದೀನಿ, ಬಟ್ ಮಾಡಿರೋ ಥರ ಕಾಣಿಸ್ತಿದ್ಯಾ? ಮೇಕಪ್ ಮಾಡಿರೋ ಥರ ಕಾಣಿಸ್ತಿದೆ ಅಂತ ಅಂದ್ರೆ ಕಮೆಂಟ್ ಹಾಕಿ ನೋಡಿ. ನ್ಯಾಚುರಲ್ ಆಗೇ ಮಾಡಿದೀನಿ ನಾನು. ಇಲ್ಲ ನೋಡ್ರಿ, ನಮ್ಮ ಮನೆಯವ್ರಿಗೆ ಡಾರ್ಕ್ ಸರ್ಕಲ್
ನೀನ್ ಬೂದಿ.
Cold ಆಗಿದೆ.
ನ್ಯಾಚುರಲ್ ಆಗಿ ಡಾರ್ಕ್ ಸರ್ಕಲ್ ನ ಮುಚ್ಚಿದೀನಿ ನ್ಯಾಚುರಲ್ ಆಗಿ. ನಾನು ಸ್ವಲ್ಪ ಹೆವಿನೇ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಹೆವಿ, ಹೆವಿ ಜಾಸ್ತಿ ಇಲ್ಲ. ಯಾಕಂತ ಅಂದ್ರೆ ಶೂಟ್ಗೆ ಹಿಂಗೆ ಇರಬೇಕು. ಸೊ ಅಲ್ಲಿಗೆ ಹೋಗೋ ಅಷ್ಟ್ರಲ್ಲಿ ಇನ್ನೂ ಕಮ್ಮಿ ಆಗುತ್ತೆ. ನಾನೇನು ಲಾಂಗ್ ಲಾಸ್ಟಿಂಗ್ ಮಾಡ್ಕೊಂಡಿಲ್ಲ ಇವತ್ತು, ಸಿಂಪಲ್ ಆಗಿ ನಾರ್ಮಲ್ ಪ್ರಾಡಕ್ಟಲ್ಲೇ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂಚೂರು ಹೆವಿ ಇದೆ. ಏನು ಹೆವಿ ಕಾಣಿಸ್ತಿಲ್ಲ, ಸೆಟ್ ಆಗ್ತಾ ಆಗ್ತಾ ಸರಿ ಆಗುತ್ತೆ. ನಮ್ಮ ವಿರಾಟ್ಗೆ ಹೆವಿ ಅಂತೆ. ವಿರಾಟ್ಗೆ ನಾನು ಮೇಕಪ್ ಮಾಡ್ಕೊಂಡ್ರೆ ಅವ್ನಿಗೆ ಆಗಲ್ಲ ಅಲ್ವೇನಾ? ನೀನು ಹೆಂಗಿರ್ತೀಯ ಹಂಗೆ ಇರು. ದಿನ ಹಂಗೆ ಇರ್ತೀನಿ. ಕಾಮಿಡಿ ರೀಲ್ಸ್ ಮಾಡಕ್ ಒಂಚೂರು ಮೇಕಪ್ಪು ಇಲ್ಲ, ಹೆಂಗಂದ್ರ ಹಂಗೆ. ಆಕ್ಚುಲಿ ನಾವು ವಿಡಿಯೋ ಶೂಟ್ ಮಾಡೋವಾಗ ಮೇಕಪ್ ಮಾಡ್ಕೊಂತಿರ್ಲಿಲ್ಲ.
ಮೇಕಪ್ಪೇ ಮಾಡಿ
ಇವತ್ತು ಪ್ರೊಫೆಷ್ನಲ್ ಆಗಿ ಶೂಟ್ ಮಾಡಕ್ ಹೋಗ್ತಾ ಇದೀವಿ ಅಲ್ವಾ? ವಿರಾಟ್, ಎಷ್ಟು ಶೂಟ್ ಮಾಡ್ತೀವಿ ವಿರಾಟ್? ಒಂದ್ ನಾಲ್ಕೈದು ಮಾಡ್ತೀಯಾ?
3, 2.
3, 2 ಅಂತೆ. ಕ್ಯಾಮ್ರಾಮ್ಯಾನ್ ಇವರೇ. ಸೊ ನಮ್ಮ ಮುದ್ದು ಬಂಗಾರ ಕ್ಯಾಮ್ರಾಮ್ಯಾನು ಪಾಪ ಎಷ್ಟು ಚೆನ್ನಾಗಿ ನಾವು ಹೇಳ್ದಂಗೆಲ್ಲ ಮಾಡುತ್ತಪ್ಪ, ಅಲ್ವಾ ಬಂಗಾರು?
ಮೀಟಿಂಗ್ ಕೊಡಿಸ್ಬೇಕಂದ್ರೆ.
ಅಂದ್ರೆ ತಿನ್ನಕ್ ಕೊಡಿಸ್ಬೇಕಷ್ಟೇ ಅಲ್ವೇನಾ? ತಿನ್ನಕ್ ಕೊಡ್ಸಿದ್ರೆ ಏನ್ ಬೇಕಾದ್ರೂ ಮಾಡುತ್ತೆ ಮಗು. ನೋಡೋಣ ಎಷ್ಟು ಶೂಟ್ ಮಾಡ್ತೀವಿ ಏನು ಅಂತ. ವಿರಾಟ್, ಹೊಟ್ಟೆ ಹಸಿತೈತಾ? ಕಾಣಿಸ್ತಿಲ್ಲ ನೀನು. ಇಲ್ಲ ನೋಡಿ ಇಲ್ಲಿ ವ್ಲಾಗು.
ಇಲ್ಲ, ಇದು.
ಏನ್ ಬೇಕು?
ಚಿಪ್ಸ್ ತಗೊಂಡು.
ಚಿಪ್ಸಾ? ಚಿಪ್ಸ್ ಯಾಕೋ ಚಿಪ್ಸ್ ಇದೆಯಾ? ಅಪ್ಪ ಊಟನೇ ಕೊಡ್ಸುತ್ತಂತ ನಡಿ ಈಗ. ಹಾ, ಅಲ್ವಾ ಕಂದ?
ವಿರಾಟ್ ಸ್ಯಾಂಡ್ವಿಚ್ ಕೊಡಿಸ್ತೀನಿ.
ಸ್ಯಾಂಡ್ವಿಚ್ ಬೇಕೇನಾ? ಅಲ್ಲಿ ಹೊಸ್ದಾಗಿ ಸ್ಯಾಂಡ್ವಿಚ್ ಎಲ್ಲ ಸ್ಟಾರ್ಟ್ ಮಾಡೋರು, ಅಲ್ಲಿಗೆ ಹೋಗ್ತಿದ್ವಿ. ರೀಲ್ಸ್ ಮಾ ವಿರಾಟ್ ಆ್ಯಕ್ಚುಲಿ ಮೂರು ಜನಕ್ಕೂ ಸುಸ್ತಾಗೈತೆ. ಸುಸ್ತು ಅನ್ನೋದಕ್ಕಿಂತ ತಲೆನೋವು ಬಂದೈತೆ. ವಿರಾಟ್ಗೆ ವಿಡಿಯೋ ಮಾಡಿ ಸುಸ್ತಾಗೈತೆ. ಇತ್ತು ಬಾ, ಕಾಣಿಸ್ತಿಲ್ಲ ನೀನು, ಈ ಕಡೆ ಬಾ. ನಿಂಗೆ ಕಂದ, ನಿಂಗೆ ಟೇಕ್ಸ್ ತಗೊಂಡು ಸುಸ್ತಾಗೈತೆ. ನನಗೆ ನಿಮ್ಗೆಲ್ಲ ಗೈಡ್ ಮಾಡಿ ನಾನು ಮಾಡಿ ನಿಮ್ಮೆಲ್ಲರಿಗಿನ್ನ ಜಾಸ್ತಿ ಸುಸ್ತಾಗಿರೋದು ನನಗೆ.
ನಂಗೆ ಹುಷಾರಿಲ್ಲ.
ಯಪ್ಪ, ಯಾಕಾದ್ರೂ ಮಾಡ್ತೀವೋ ಅನ್ಸ್ಬಿಡ್ತೈತೆ ಹಂಗ್ ಮಾಡೋವಾಗ ಅಲ್ವಾ?
ಹೌದಪ್ಪ, ಯಾಕನ ಮಾಡ್ತೀವಿ ಅನಿಸ್ಬಿಡ್ತೈತಿ.
ಆಮೇಲೆ? ಯಾರ ಜನ ಇದ್ರೆ ಮಾಡೋದೇ ಇಲ್ಲ. ಅಷ್ಟು ದೂರ ಹೋಗ್ಬಿಟ್ಟು ಆ ಜನ ಅವ್ರೆ ಅಂತ ನಾನು ಇಷ್ಟೇ ಮಾಡೋದು, ನೀನೇ ಜೋಡಿಸ್ಕ, ನೀನೇ ಎಡಿಟ್ ಮಾಡ್ಕ, ಹಂಗೆ ಮಾಡ್ಕ, ಅವೆಲ್ಲ ಮಾಡಿದ್ರೆ ಆಗಲ್ಲ. ಮಾಡ್ಬೇಕು. ಎಲ್ಲ ಮಾಡ್ಬೇಕು ಮತ್ತೆ.
ಮಾಡದ್ನ
ಮಾಡ್ತೀಯ, ನನ್ನ ತಲೆ ಬ್ಲಾಸ್ಟ್ ಮಾಡಿಸ್ತೀರಾ ಇಬ್ರು ಸೇರ್ಕೊಂಡು. ಎಡಿಟ್ ಮಾಡೋಕ್ ಆಗಲ್ಲ ಹಂಗಿದ್ದಾಗ. ನಂಗೆ ಮಾಡೋದು ಪರ್ಫೆಕ್ಟಾಗಿ ಮಾಡಬೇಕು, ನಿಧಾನ ಆಗಲಿ, ಒಂದೇ ವ್ಲಾಗ್ ಒಂದೇ ಶಾರ್ಟ್ ಆಗಲಿ ವ್ಲಾಗ್ ಏನು ಮಾಡ್ಬೋದು ಆರಾಮಾಗಿ. ನಾವು ಅದಕ್ಕೆ ಅಲ್ಲೆಲ್ಲೂ ವ್ಲಾಗ್ ಮಾಡ್ಕೊಳ್ಳೇ ಇಲ್ಲ. ಇವತ್ತು ಫುಲ್ಲು ತಲೆನೋವು ಬಂದ್ಬಿಡ್ತು, ಜನ ಬೇರೆ ಇದ್ದರು, ನಮ್ಮ ಮನೆಯವರು ರೀಲ್ಸ್ ಮಾಡೋಕ್ಕೆ 16 ಅವತಾರ ಆಡಿದ್ರು, ಅದಕ್ಕೆ ಸಾಕಾಯ್ತು. ವಿರಾಟನು ನಾನು ಮಾಡಲ್ಲ ಅಂತ ಹೋಗಿ ಮುನ್ಸ್ಕೊಂಡಿದ್ದ, ಇಷ್ಟೆಲ್ಲ ಆಗಿ ಅದಕ್ಕೆ ವ್ಲಾಗ್ ಮಾಡಿಲ್ಲ. ಇವಾಗ ನಾವು ಏನಾದರೂ ತಿನ್ನೋಣ ಅಂತ ಹೋಗ್ತಾ ಇದ್ದೀನಿ, ಅದನ್ನೇ ವ್ಲಾಗ್ ಮಾಡ್ತೀನಿ ಇವಾಗ ಪ್ರೆಸೆಂಟ್.
ರೊಟ್ಟಿ ಬೇಕಾ?
ಸ್ವದೇಶಿ ಮೇಳ ನೋಡ್ ವಿರಾಟ್. ವಿರಾಟ್ ಕಬ್ಬಿನ ಹಾಲು ಅಪ್ಪ ಬರ್ಲಿ ಇರೋ. ಕಬ್ಬಿನ ಹಾಲು ಚೆನ್ನಾಗಿದ್ಯಾ? ಬರೋವರೆಗೂ ಕುಡಿ ಕಬ್ಬಿನ ಹಾಲನ್ನ. ಫುಲ್ ಜನ.
ಯಾಕೆ ಸ್ವಲ್ಪ ಕುಡಿ ಯಾಕೆ?
ನಂಗೆ ಬೇಡ.
ಬೇಡ ಬೇಡ ಅಂದೆ ಕುಡಿ.
ಸಾಕು. 40.
ಅವಲಕ್ಕಿ ಸರ್, ರಾಗಿ ಅವಲಕ್ಕಿ, ನಾಟಿ ಅವಲಕ್ಕಿ, ದಾವಣಗೆರೆ ಬಿಸಿಲು ಗರಂ ಅವಲಕ್ಕಿ, ರಾಗಿ ಅವಲಕ್ಕಿ, ರಾಗಿ ಅವಲಕ್ಕಿ, ನಾಟಿ ಅವಲಕ್ಕಿ.
ಎಷ್ಟಿದು?
100 ರೂಪಾಯಿ 3 ಸೇರಮ್ಮ. ಅವಲಕ್ಕಿ ನಮ್ಮ ರಾಗಿ ರಾಗಿ ಅವಲಕ್ಕಿ, ರಾಗಿ ಅವಲಕ್ಕಿ, ರಾಗಿ ಅವಲಕ್ಕಿ, ನಾಟಿ ನಾಟಿ ಅವಲಕ್ಕಿ, ಅವಲಕ್ಕಿ ದಾವಣಗೆರೆ ಬಿಸಿಲು ಗರಂ ಅವಲಕ್ಕಿ ನೋಡಿ ಸರ್.
ಒಂದ್ ನಿಮಿಷ ಇರಿ.
ರಾಗಿ ರಾಗಿ ಅವಲಕ್ಕಿ, ರಾಗಿ ಅವಲಕ್ಕಿ, ರಾಗಿ ಅವಲಕ್ಕಿ, ನಾಟಿ ಅವಲಕ್ಕಿ, ಅವಲಕ್ಕಿ ದಾವಣಗೆರೆ ಬಿಸಿಲು ಗರಂ ಅವಲಕ್ಕಿ, ರಾಗಿ ಅವಲಕ್ಕಿ, ರಾಗಿ ಅವಲಕ್ಕಿ, ರಾಗಿ ಅವಲಕ್ಕಿ, ರಾಗಿ ಅವಲಕ್ಕಿ 100 ರೂಪಾಯಿ 3 ಸೇರ್ ಸರ್. ಅವಲಕ್ಕಿ, ರಾಗಿ ಅವಲಕ್ಕಿ, ನಾಟಿ ಅವಲಕ್ಕಿ, ದಾವಣಗೆರೆ ಬಿಸಿಲು ಗರಂ ಅವಲಕ್ಕಿ, ರಾಗಿ ಅವಲಕ್ಕಿ.
ವಡಪಾವ್. ವಿರಾಟ್ ವಿರಾಟ್ ತಿಂದೇಳು ಚೆನ್ನಾಗಿದ್ಯಾ ಅಂತ. ಟೇಸ್ಟ್ ಹೇಳ್ಕಂದ. 20 ರುಪೀಸು.
20 ರೂಪಾಯಿ.
ಹ್ಞೂ ತಿಂದೇಳು.
ಬಿಸಿ ಬಿಸಿ ವಡಾಪಾವ್, ಬಿಸಿ ವಡಾಪಾವ್, ಬರೀ 20 ರೂಪಾಯಿ ಬರೋಣ.
ಶೂರ್.
ಎಲ್ಲ ಕಡಿಮೆ ಮಾಡಿ ಕೊಡ್ತೀಯಾ? ಎಲ್ಲ ಬೇಕು, ಎಲ್ಲ ಒಂದ್ ಸೆಟ್.
ಒಂದ್ ರೇಟ್ ಮಾತಾಡಿದ್ರೆ ಕೊಡ್ತಾರೆ ಬಿಡು. ಏನು ಚಿಪ್ಸಾ? ಏ ಚಿಪ್ಸ್ ಅಲ್ಲೇ ಸಿಗುತ್ತಲ್ವೇನೋ ಅಂಗಡಿಯಲ್ಲೇ?
ಅಲ್ಲ, ಚಿಪ್ಸ್ ಮಸಾಲ ತರ.
ಹಾ, ತಗೋ ತಗೋ, ನೋಡೋಣ ಹೆಂಗಿರುತ್ತೆ ಅಂತ. ನಾನು ಒಂದಿನ ಟ್ರೈ ಮಾಡ್ಬೇಕು ಅನ್ಕೊಂಡಿದ್ದೆ.
ನಾನು ಟ್ರೈ ಮಾಡಿದ್ದೀನಿ.
ಯಾವ್ದು ಬೇಕದು?
ನೀನ್ ಯಾವ್ದು ತಗೊಂತಿದ್ಯಾ ಇವಾಗ?
ಲೇಸ್ ತಗೊಳೋಣ ಅಂತಿದ್ದೆ.
ಸ್ಪೈಸಿ ತಗೋ.
ಸ್ಪೈಸಿನ ಹಾಕ್ತಾರೆ.
ಫೀಲಿಂಗ್ ವೆಜ್ ಫೀಲಿಂಗ್ ತಗೊಂಡು, ವೆಜ್ಜಸ್ ಫೀಲಿಂಗ್. ಯಾವ ಲೇಸ್ ತಗೊಂಡು?
ನಂಗೂ ಗೊತ್ತಾಗ್ತಿಲ್ಲ. ಟೊಮೆಟೊ ಲೇಸ್ ತಗೋ. ಟೊಮೆಟೊ ಲೇಸ್, ಟೊಮೆಟೊ ಲೇಸ್ ತಗೋ, ಚೆನ್ನಾಗಿ. ಟೊಮೆಟೊ ಲೇಸ್ ಅಂತ ತಗೋಣ ಕಂದ.
ಯಾವ್ದು ಬೇಕಾ?
ಟೊಮಾಟೊ ಬೇಡ, ಇದು ತಗೊಳೋಣ ಆರೆಂಜ್.
ಮತ್ತೆ
ಅದು ಅದೆಲ್ಲ ಇನ್ನೊಂದು ಬಿಂಗೋ ರೆಡ್ಡು.
ಆರೆಂಜ್ ಒಂಥರ ಚೆನ್ನಾಗಿರಲ್ಲ. ಬಿಂಗೋ ರೆಡ್ ಅಲ್ಲ, ಇನ್ನೊಂದು ಬ್ಲೂ ಕಲರ್ ಐತಲ್ಲ ಅದು ಮಸಾಲ.
ಹೇಳು, ಯಾವ್ದು ಬೇಕಾದ ಹೇಳು.
ಹಾ, ಅದು ತಗೊಂಡ್ಲಾ?
ಹಾ, ಬ್ಲೂ ಕಲರ್ ಸ್ಪೈಸಿ ಇರುತ್ತೆ ಮಗ. ಏನೇನ್ ಹಾಕೋರು ವಿರಾಟ್? ತಿನ್ನು, ಹೆಂಗಿದೆ? ಚೆನ್ನಾಗಿದ್ಯಾ?
ಇಲ್ಲ.
ಪಿಜ್ಜಾ ತರ ಇದೆಯಾ? ಹಾ, ತಿನ್ನು. ಪಿಜ್ಜಾ ತರ,
ತಿನ್ನಲ್ಲ ನಾನು.
ತಿನ್ನೋಣ, ತಿನ್ನೋದು.
ಪಿಜ್ಜಾ ತರ ಚೆನ್ನಾಯ್ತಲ್ವಾ? ಪಿಜ್ಜಾ ತರ. ಅಪ್ಪಂಗೆ ಇಷ್ಟ ಆಗಿಲ್ಲ ಅನಿಸ್ತಾ ಇತ್ತು. <laughs> ಚೆನ್ನಾಗಿದೆ, ವಿರಾಟ್ಗೆ ಇಷ್ಟ ಆಯ್ತು.
ಬಗ್ಗೆ ಹಸು ಕೊಟ್ಟು ನಮಸ್ಕಾರ ಮಾಡ್ಕೊಳ್ರಿ, ಎಲ್ಲರೂ ಸಂಕಲ್ಪ ಮಾಡ್ಕೊಳ್ರಿ. ಇಷ್ಟಾರ್ಥ ಸಿದ್ಧಿ ಆಗ್ಲಿ, ಗೋಮಾತೆ ಆಶೀರ್ವಾದ ಮಾಡ್ಲಿ. ಹೋಗಿ ನಮಸ್ಕಾರ ಮಾಡಿ.
ಬೋನು ಮದ ಹಚ್ಚುದೆ ಬಾ.
ಎಷ್ಟು ಗಿಡ್ಡಾಸ.
ಎಲ್ಲಿ ಮುಡ್ತೆ?
ಹ್ಮ್.
वो लेने क्यों जो मेरी ताजी है, ये हुकायोड़ी है।
ಇದು ಆಕ್ಚುಲಿ 500 ಕಮ್ಮಿ ಕೊಡಲ್ಲ. ಇವತ್ತೇ ನಾವು ಹೆಂಗೆ ಅಂದ್ರೆ ನಾವು ಸ್ವಲ್ಪ ಗೌ ಕೊಡಬೇಕು.
ಬಾ ಇಲ್ಲಿ, ಆರ್ಮಿದೈತೆ ಅಲ್ಲಿ ಆರ್ಮಿ.
ಚಪ್ಪಲಿ ಬಿಟ್ಟು ಬರ್ತದೆ. ಕರ್ಕಬರ ನಿತಿ.
ಎಣ್ಣೆ ನೋಡಿ, ಎಣ್ಣೆ ನೋಡ್ದಾ?
ವಿರಾಟ್, ಎಣ್ಣೆ ಹೆಂಗ್ ತೆಗಿತಾರೆ ಅಂತ ನೋಡು. ಏನ್ ಕಂದ ಇದು, ಮೆಡಿಸಿನಾ?
ಕಾಣಲೆ ಕಣ್ಣಲ್ಲಿ ಏನೋ ಅವು ಇವು.
ಬರಲೇ ಬೇಡ.
ನೋಡೋಣ.
ಒಳಗಡೆ ಹೋಗ್ಬಿಟ್ಟು. ಏನ್ ಮಸ್ತ್ ಐತೆ.
ನೋಡು, ಅವಾಗೆಲ್ಲ ಈ ತರ ಇರ್ತಿತ್ತು ಮನೆ ಅಂತ.
ನೋಡಿ, ಎಷ್ಟು ಬೆಚ್ಚಗೈತೆ.
ಹ್ಞೂ, ಏನಪ್ಪ.
ನಿನ್ನಲ್ಲಿದ್ದಾವೆ.
ನಡಿ.
ಸಂಘಟಕರೇ, ಸ್ಥಳೀಯ ಕಾರ್ಯಕರ್ತ ಬಂಧುಗಳೇ, ನನ್ನೆಲ್ಲ ಅಣ್ಣ ತಮ್ಮ ದಾಟಿಯಲ್ಲಿ ಅವ್ರು ಮಾಡ್ತಾ ಇದ್ರು. ದತ್ತಪ್ಪನಿಗೆ ಕೃಷಿ ಹೇಳಿದ್ರು, ಯಾವುದೇ ಅಲ್ಲ, ಇಂಡಸ್ಟ್ರಿಯಲ್ ಓನರ್ಸ್ ಕಾರ್ಮಿಕ ಸಂಘಟನೆಯನ್ನು ಶುರು ಮಾಡಬೇಕು. ಅದಕ್ಕೆ BMS ಶುರುವಾಯಿತು. ಆ ಟೆಕ್ನಾಲಜಿಯನ್ನ ಕಲಿಸ್ಕೊಡುವಂತ
ಬೇಗ, ಸ್ವಿಚ್ ಆಫ್ ಆಗುತ್ತೆ.
ನಮ್ಮ ಮಕ್ಕಳಿಗೆ ಕಲಿಸ್ಕೊಡುವಂತ NSS ಸೆಂಟರನ್ನ ನಾವು
ಬಿಸಿ ಬಿಸಿನಾ? ನೋಡ್ಕಂತೀನಿ ಬಿಸಿ.
ಮಾಮಿ ಮಾಮಿ.
ಸ್ವದೇಶಿ ಮೇಳ ಹೆಂಗಿತ್ತು ವಿರಾಟ್?
ಚೆನ್ನಾಗಿತ್ತು.
ಅಮೃತ ಸರಿಯಾಗಿ ಏನೇನು ಐಟಮ್ಸು, ಬಟ್ ಎಲ್ಲಾನು ಒಂದೊಂದು ತಗೊಂಡು ಮೂರು ಜನನು ಟೇಸ್ಟ್ ಮಾಡಿದ್ದಕ್ಕೆ ಸ್ವಲ್ಪ ಎಷ್ಟು ಐಟಮ್ ಏನೇನು ತಿಂದ್ವಿ ವಿರಾಟ್, ಹೇಳು ನೋಡೋಣ, ನಾಪಿಸ್ಕ ನೋಡ.
ಪುಳಿಯೋಗರೆ.
ಪುಳೋಗರೆ.
ಇದು ಯಾರಪ್ಪ, ಪುದೀನ ಮಶ್ರೂಮ್ ಡ್ರೈ.
ಪುದೀನ, ಮಶ್ರೂಮ್ ಪುದೀನ ಡ್ರೈ. ಆಮೇಲೆ ಆಮೇಲೆ ಆಮೇಲೆ
ಆಮೇಲೆ ಐಸ್ ಕ್ರೀಮು, ಚಾಕ್ಲೇಟು.
ನೋಡೋಣ ವಿರಾಟ್. ಹಾಂ, ಐಸ್ ಕ್ರೀಮ್. ಆಮೇಲೆ ಹ್ಞೂ, ನಾನು ಚಾಕ್ಲೇಟ್ ತಿಂದಿಲ್ಲ. ಆಮೇಲೆ ಇನ್ನೇ ಅಷ್ಟೇ ತಿಂದಿದ್ದು ನಾವು.
ಇಲ್ಲಪ್ಪ.
ಇನ್ನೇನು? ಫಸ್ಟ್ಗೆ ಇದು ಕಬ್ಬಿನ ಹಾಲು.
ಕಬ್ಬಿನ ತಿಂದ್ವಿ. ಆಮೇಲೆ ಇದು ಲೇಸ್ ಲೇಸ್ ಲೇಸ್.
ಆಮೇಲೆ ಮತ್ತೆ ವಡಾಪಾವು. ವಡಾಪಾವು, ಲೇಸ್ದು. ಆಮೇಲೆ ಅಲ್ಲಿ ಒಳಗೆ ಅಷ್ಟೇ ತಿಂದಿದ್ದೀನಿ, ಏನು ತಿಂದಿಲ್ವ ನಾವು?
ಅಂತ
ಪಾನಿಪುರಿ ತಿನ್ನಿಲ್ವಾ?
ಪಾನಿಪುರಿ.
ಹ್ಞೂ, ಇಷ್ಟು ತಿಂದಿದ್ದೀವಿ. ನಂದು ಫೋನಲ್ಲಿ ಚಾರ್ಜಿಂಗ್ ಇರಲಿಲ್ಲ, ಸುಮ್ಮನೆ ಸ್ವಿಚ್ ಆಫ್ ಆಗೋ ಥರ ಇತ್ತು. ಸೊ ಅದಕ್ಕೆ ನಾನು ಜಾಸ್ತಿ ಜಾಸ್ತಿ ವಿಡಿಯೋ ಮಾಡಿಲ್ಲ, ಜಸ್ಟ್ ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಸ್ ತೊಗೊಂಡಿದ್ದೀನಿ. ಫೋನಲ್ಲಿ ಚಾರ್ಜ್ ಇದ್ದರೆ ಇನ್ನೂ ನಾನು ಡೀಟೇಲಿಂಗಾಗಿ ಮಾಡ್ತಿದ್ದೆ. ತುಂಬ ಚೆನ್ನಾಗಿ ಮಾಡಿದ್ರಲ್ವೇನೋ ಸ್ವದೇಶಿ ಮೇಳ.
ಎಲ್ಲ ಬ್ರ್ಯಾಂಡ್.
ಎಷ್ಟು ಎಲ್ಲ ಬ್ರ್ಯಾಂಡು ಚೆನ್ನಾಗಿತ್ತು.
ಟೇಸ್ಟ್ ಚೆನ್ನಾಗಿದೆ, ರೇಟ್ ಸ್ವಲ್ಪ ಜಾಸ್ತಿ.
ಮತ್ತು ಶೋಭಾ ಕರಂದ್ಲಾಜೆ ಅವ್ರು ಬಂದಿದ್ರಲ್ಲ, ಎಲ್ಲರೂ ಕರೆಸಿ ಎಲ್ಲ ಮಾಡ್ತಿದ್ರು, ಚೆನ್ನಾಗಿತ್ತು. ಬಟ್ ಪ್ರೈಸ್ ಜಾಸ್ತಿ. ನಾನು ಬೇರೆ ಏನೂ ತಗೊಳ್ಳಿಲ್ಲ.
ನಮ್ಮ ಸ್ಕೂಲವ್ರು ಬಂದಿದ್ರು.
ಕ್ಲಾತ್ ಎಲ್ಲ ನಾನೇನು ತಗೊಳ್ಳಿಲ್ಲ. ನಾವು ತೊಗೊಂಡಿದ್ದೆಲ್ಲ ತಿನ್ನೋದೆ. ತಿನ್ನೋದಂತೂ ಎಲ್ಲ ಪುಳಿಯೋಗರೆ ಸ್ವಲ್ಪನೇ ಕೊಡ್ತಾರೆ, 80 ರುಪೀಸು.
ಅದ್ರ ಬ್ರ್ಯಾಂಡ್ ಅದು.
ಹ್ಞೂ, ಅದೇ ಮೇಲ್ಕೋಟೆ ಪುಳಿಯೋಗರೆ. ಎಲ್ಲನೂ ಅಷ್ಟೇ, ಎಲ್ಲನೂ ಕಾಸ್ಟ್ಲಿನೇ ಇದೆ. ಇದು ಒಂದು ಕ್ಯಾಪ್ಸಿಕಮ್ ಬೋಂಡ, ಒಂದು ಬೋಂಡ 80 ರುಪೀಸು.
ಇಷ್ಟಪ್ಪ ಐತೆ
ಬೇರೆ ಕಡೆ ಎಲ್ಲ 40 ರೂಪಾಯಿ ಇದ್ದರೆ ಇಲ್ಲಿ 80 ರುಪೀಸು.
ಇಷ್ಟಪ್ಪ.
ಆಮೇಲೆ ಇನ್ನೇನು ತಿಂದಿದ್ದು ನಾವು? ಪಾನಿಪುರಿ ಎಲ್ಲ 50. ಓಕೆ, ಏನೋ ಹೊರಗಡೆಗಿಂತ ಒಂದು ಸ್ವಲ್ಪ ಒಂದು 10 ರೂಪಾಯಿ ಅಷ್ಟು ಜಾಸ್ತಿ ಇಟ್ಕೊಂಡ್ರೆ ಓಕೆ. ಬಟ್ ಜಾಸ್ತಿ ಪ್ರೈಸ್ ಎಲ್ಲ ಜಾಸ್ತಿನೇ, ಕಮ್ಮಿ ಯಾವುದೂ ಇಲ್ಲ.
ಮಶ್ರೂಮ್ ಡ್ರೈ ಕೊಡ್ಬೋದು.
ಮಶ್ರೂಮ್ ಡ್ರೈ 100, ಓಕೆ, 100 ಕೊಡ್ಬೋದು. ಬಟ್ ಬೇರೆ ಎಲ್ಲ ಎಷ್ಟೊಂದು ಪ್ರೈಸ್ ಜಾಸ್ತಿ ಸುಮ್ಮನೆ.
ಐಸ್ ಕ್ರೀಮ್ ಜಾಸ್ತಿ ಇತ್ತು.
ಐಸ್ ಕ್ರೀಮು 80 ರುಪೀಸು, 79 ಒಂದು ಸ್ಕೂಪು, ಒಂದು ಸ್ಕೂಪು.
ಆ ಲೇಸ್ದು ವರ್ತು,
ಹಾಂ.
ಲೇಸ್ ವರ್ತಾಯಿತ್ತು.
ಹ್ಞೂ, ಲೇಸ್ ಕಮ್ಮಿನೇ ಅಲ್ಲ, ಲೇಸೆ 20 ರುಪೀಸು.
ಹ್ಞೂ, ಅದಾಗ ತರಕಾರಿ, ಕಾರ್ನು, ಹ್ಞೂ, ಮಯೋನೀಸು ಎಲ್ಲ ಸೇರಾಗುತ್ತೆ.
ಇನ್ನು ಅವಕ್ಕೆಲ್ಲ ಹಚ್ಚಿ ಎಲ್ಲ ಹಾಕಿದ್ರೆ 59 ಅಲ್ಲ? 59. ಹ್ಞೂ, ಲೇಸ್ ಹೊರ್ಗಡೆ ಕಮ್ಮಿ ಇದೆ. ಅಂದರೆ ಸ್ವದೇಶಿ ಮೇಳ ಆ ಒಂದು ಗ್ರೌಂಡ್ ಒಳಗೆ ಪ್ರೈಸ್ ಜಾಸ್ತಿ, ಆ ಗ್ರೌಂಡಿಂದ ಆಚೆ ಇಟ್ಕೊಂಡಿದ್ರಲ್ಲ ಅವ್ರದ್ದೆಲ್ಲ ಕಮ್ಮಿನೇ. ಇವಾಗ ನೋಡಿ, ವಡಾಪಾವ್ 20 ರುಪೀಸ್ ಅಷ್ಟೇ. ಅದೇ ನೀನು ಒಳಗೆ ನಾನು ವಡಾಪಾವ್ ತಗೊಂಡಿದ್ರೆ ಮತ್ತೆ ಎಷ್ಟೋ, ನಾವು ಕೇಳೋಕ್ಕೆ ಹೋಗಿಲ್ಲ, ನಾವು ಹೊರಗಡೆ ತಿಂದ್ವಲ್ಲ.
30 ಹೇಳಿರ್ತಾರೆ ಅಷ್ಟೇ.
ಸ್ವದೇಶಿ ಮೇಳದ್ದು ಆ ಕಾಂಪೌಂಡ್ ಒಳಗೆ MA layout ಗ್ರೌಂಡಲ್ಲಿ ಇರೋದು.
ಇನ್ನೂ ಎಷ್ಟು ಜಾಸ್ತಿ ದಿವಸ ನಡೆಯುತ್ತಾ?
ಹಾಂ,
ಜಾಸ್ತಿ ದಿವಸ ನಡೆಯುತ್ತೆ? ಇವತ್ತೇ ಲಾಸ್ಟ್?
ಇಲ್ಲ, 11, 11ನೇ ತಾರೀಕು ತನಕ ನಡೆಯುತ್ತೆ.
ಅಯ್ಯೋ, ಇವತ್ತೇನು.
ನಾವು ಆ್ಯಕ್ಚುಲಿ ಸುಮ್ಮನೆ ನಾವೆಲ್ಲಿ ಬೇರೆ ಯಾವ್ದಾದ್ರು ಹೋಟೆಲ್ಗೆ ಹೋಗೋಣ ಅಂತ MA ಲೇಔಟ್ಗೆ ಹೋಗಿದ್ದು. ಬಟ್ ಅಲ್ಲಿ ಸ್ವದೇಶಿ ಮೇಳ ನೋಡ್ಬಿಟ್ಟು ಸರಿ ಸ್ವದೇಶಿ ಮೇಳಗೆ ಹೋಗ್ಬಿಡೋಣ ಅಂತ ಅಲ್ಲಿಗೆ ಹೋಗಿದ್ದು. ಓಕೆ, ಇವತ್ತಿನ ವ್ಲಾಗ್ ಆ್ಯಕ್ಚುಲಿ ನಾವು ಇದಕ್ಕೆ ಹೋದ್ವಲ್ಲ ರೀಲ್ಸ್ ಮಾಡೋಕ್ಕೆ ಅಂತ, ಎಲ್ಲಿಗೆ ಹೋಗಿದ್ದು? ಟಿಕ್ಕಿ ವಿಲೇಜ್ ರೆಸ್ಟೋ ಬಾರ್ ಅದು, ಟಿಕ್ಕಿ ವಿಲೇಜ್ ರೆಸ್ಟೋ ಬಾರು.
ಚಿಕ್ಕ ವಿಲೇಜ್.
ಬಟ್ ಜನ ಎಲ್ಲ ಜಾಸ್ತಿ ಇದ್ದರು, ನನಗೆ ಅದು ವ್ಲಾಗ್ ಮಾಡೋಕ್ಕಾಗ್ತಿರ್ಲಿಲ್ಲ. ಮತ್ತು ಸಾಂಗ್ ಎಲ್ಲ ಹಾಕ್ಬಿಟ್ಟಿದ್ರು. ಸೊ ಸಾಂಗ್ ಎಲ್ಲ ಹಾಕಿದ್ರೆ ಯೂಟ್ಯೂಬಲ್ಲಿ ಕಾಪಿರೈಟ್ ಬರುತ್ತೆ. ಸೊ ನನಗೆ ವ್ಲಾಗ್ ಮಾಡೋಕ್ಕೆ ಕಂಫರ್ಟಬಲ್ ಇರಲಿಲ್ಲ. ಸೊ ಅಲ್ಲಿ ಅದಕ್ಕೋಸ್ಕರ ವ್ಲಾಗ್ ಮಾಡಿಲ್ಲ. ನಿಮ್ಗೆ ಏನಾದರೂ ವ್ಲಾಗ್ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ. ಮತ್ತು ಅಲ್ಲಿ ಫ್ರೀ ಎಂಟ್ರಿ ಇರುತ್ತೆ, ಫ್ರೀ ಎಂಟ್ರಿ ಇರುತ್ತೆ. ನಿಮಗೇನು ಆ ರೆಸಾರ್ಟ್ ಒಳಗೆ ಹೋಗಬೇಕು ಅಂತಂದರೆ ನಿಮಗೆ ಯಾವುದೇ ರೀತಿ ಎಂಟ್ರಿ ಚಾರ್ಜಸ್ ಇರಲ್ಲ. ಆರಾಮ್ಸೆ ನೀವು ಹೋಗಿ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಅಲ್ಲಿ ಏನಾನ ಗೇಮ್ಸ್ ಆಡಿದ್ರೆ ಮಾತ್ರ ಚಾರ್ಜಸ್ ಇರುತ್ತೆ ಕೆಲವೊಂದು ಗೇಮ್ಸ್ಗೆ. ಸೊ ನಾವು ಅದಕ್ಕೆ ಅಲ್ಲಿ ರೀಲ್ಸ್ ಮಾಡೋಕೆ ಅಲ್ಲಿಗೆ ಯಾವಾಗೂ ಹೋಗ್ತಾ ಇರ್ತೀವಿ. ನಿಮ್ಗೇನಾದರೂ ಅದು ಟಿಕ್ಕಿ ವಿಲೇಜ್ ರೆಸ್ಟೋ ಬಾರ್ದು ನಿಮಗೆ ಆ ರೆಸಾರ್ಟ್ದು ನಿಮ್ಗೇನಾದರೂ ಬೇಕು ಅಂತಂದರೆ, ವ್ಲಾಗ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಟೈಮ್ ಹೋದಾಗ ಮಾಡ್ತೀನಿ.
ಓಕೆ, ಇವತ್ತಿನ ಸಂಡೇ ರುಟೀನ್ ಇವತ್ತು ಹೀಗಿತ್ತು. ಸಂಡೇ ಹಾಂ, ಮೇಕಪ್ ಹೇಳ್ಬೇಕಂತೆ ನೋಡಿ.
ಮೇಕಪ್.
ನಾನು ಬೆಳಗ್ಗೆ ಹೋಗೋವಾಗ ಮಾಡ್ಕೊಂಡಿದ್ದು ಮೇಕಪ್ಪು ನೋಡಿ ಎಷ್ಟು ನ್ಯಾಚುರಲ್ ಆಗಿದೆ. ಫಸ್ಟ್ ಮಾಡ್ಕೊಂಡಾಗ ಸ್ವಲ್ಪ ಚೂರು ಹೆವಿ ಅಂತ ಫೀಲ್ ಆಗ್ತಿತ್ತು, ಬಟ್ ಇವಾಗ ನೋಡಿ ಎಷ್ಟು ನ್ಯಾಚುರಲ್ ಆಗಿದೆ. ಇಲ್ಲಿಗೂ ಇಲ್ಲಿಗೂ ಸ್ಕಿನ್ನು ನಾನು ಮೇಕಪ್ ಮಾಡ್ಕೊಂಡಿದ್ದೀನಿ ಅಂತಲೇ ಅನ್ನಿಸ್ತಾ ಇಲ್ಲ. ಸ್ಕಿನ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಮತ್ತೆ ನೋಡಿ, ಟ್ರಾನ್ಸ್ಫರ್ ಆಗಲ್ಲ, ಟ್ರಾನ್ಸ್ಫರ್ ಪ್ರೂಫ್. ಎಷ್ಟು ಚೆನ್ನಾಗಿ ಕೂತಿದೆ ಅಂತ, ಲಾಂಗ್ ಲಾಸ್ಟಿಂಗ್ ಆಗಿ ಅಲ್ವಾ? ನನಗೆ ಖುಷಿ ಆಗ್ತಿದೆ. ಮತ್ತು ಗ್ಲಾಸಿ, ಮತ್ತು ಇನ್ನೂ ಫ್ರೆಶ್ ಅಂತಲೇ ಅನಿಸ್ತಿದೆ ನನಗೆ. ಮತ್ತೆ ಈಗ ಎಲ್ಲ ಚಳಿ ಇದೆ ಅಲ್ವಾ, ಏನೂ ಸ್ವೆಟ್ಟು ಆಗಲ್ಲ. ಸೊ ಸ್ವೆಟ್ ಆದ್ರೂ ಇದೆಲ್ಲ ನಾನೇ ಇವತ್ತೇನು ಸ್ವೆಟ್ ಪ್ರೂಫು ಏನೂ ಮಾಡ್ಕೊಂಡಿಲ್ಲ, ಬೇಸಿಕ್ ಪ್ರಾಡಕ್ಟಲ್ಲಿ ಮಾಡ್ಕೊಂಡಿದ್ದು. ನೋಡು ವಿರಾಟ್, ಬೆಳಿಗ್ಗೆ ನೀನು ಜಾಸ್ತಿ ಆಯಿತು ಅಂದೆ ಅಲ್ವಾ, ಆಮೇಲೆ ಸೆಟ್ ಆದ್ಮೇಲೆ ನೋಡು ಹೆಂಗಾಗುತ್ತೆ ನೋಡು. ಮೇಕಪ್ ಇವನ್ ಕೆಡ್ಸಕ್ಕೆ ಹಂಗೆ ಒತ್ತಿ ಅಂದರೆ ಹೋಗುತ್ತೆ. ಅಯ್ಯೋ ನಿನ್ನ ಅಜ್ಜಿ ಬದ್ನೆಕಾಯಿ ಬಜ್ಜಿಯಾಗ ಕೆಡ್ಸ್ ನೋಡ. ಎಲ್ಲಿ ತೋರ್ಸು, ಬರ್ತಿದ್ಯಾ ಪ್ರಾಡಕ್ಟು?
ಚೂರು.
ಇವಾಗ ಅಷ್ಟೊಂದು ಹಾಕಿ ಉಜ್ಜಿದ್ರೆ ಬರಲ್ವಾ? ಇವನು ನಿನ್ನ ಮೇಕಪ್ ನಾನೇ ಒರೆಸ್ತೀನಿ ಅಂತ ಇವತ್ತು. ಎಲ್ಲಿ ಡ್ರೆಸ್ಸು? ಅದು ಲಿಪ್ಸ್ಟಿಕ್ ಬರುತ್ತೆ. ಏಯ್, ನನಗೆ ಮೆತ್ತಬೇಡ ಬಿಡು, ನಾನು ಮುಖ ತೊಳ್ಕೊಂತೀನಿ, ಮುಖ ತೊಳ್ಕೊಂತೀನಿ ಬಿಡು, ಮುಖ ತೊಳ್ಕೊಂತೀನಿ. ನೋಡು, ಮೆತ್ಕೊಳಲ್ಲ, ಟ್ರಾನ್ಸ್ಫರೇ ಆಗ್ತಿಲ್ಲ. ಇವತ್ತು ನಮ್ಮ ಮನೆಯವ್ರಿಗೂ ಮಾಡಿದ್ದೀನಿ ನ್ಯಾಚುರಲ್ ಆಗಿ. ನಮ್ಮ ಮನೆಯವ್ರಿಗೂ ಇಷ್ಟ ಆಯ್ತು ಇವತ್ತಿನ ಮೇಕಪ್. ಅವ್ರು ಯಾವತ್ತೂ ಮಾಡಿಸ್ಕೊಂಡಿರ್ಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ನಾನೇ ಮಾಡ್ತೀನಿ ಬಾಯಲ್ಲಿ ಅಂತ. ಓಕೆ, ವ್ಲಾಗ್ ಎಂಡ್ ಮಾಡೋಣ. ಎಂಡ್ ಮಾಡೋ, ಆಗ್ತಿಲ್ಲ.
ಮಾಡಿ ಬೇಗ.
ಅಯ್ಯಪ್ಪ, ಈಸ್ಕಾಗ್ತವನೆ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಲ್ವಾ ವಿರಾಟ್? ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಯಾಕೆ ಹಿಂಗೆ ಸಿಗ್ತಿದ್ಯಾ? ನನ್ನ ಮೇಕಪ್ ಏನು ಅಷ್ಟೊಂದು ಇಷ್ಟ ಆಗೈತೆ ನಿಂಗೆ? ಬಂದ್ ಬಂದು ಮೇಕಪ್ ಮೆತ್ಕಂತಿದ್ಯಾ?
ಕೆಡ್ಸೋಣ ಅಂತ.
ಇವತ್ತು ನನ್ನ ಮೇಕಪ್ಪು ಇವನೇ ಒರೆಸ್ಬೇಕಂತೆ, ನಾ ಒರ್ಸ್ಕೊಳಲ್ವಂತೆ, ಒರ್ಸ್ಕೊಳಕ್ ಬಿಡಲ್ವಂತೆ. ಅದಕ್ಕೆ ಇವಾಗಿಂದಾನೇ ಶುರು ಹಚ್ಕೊಂಡವನೆ. ಓಕೆ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್. ಸುಸ್ತಾಗಿದೆ, ಮಲ್ಕೊಂಬೇಡ. ಅಯ್ಯಪ್ಪ ಬಿಡೋ.
ಬಾಯ್.
ಅಯ್ಯಪ್ಪ, ಸಾಕು ಬಿಡು.
ಬಾಯ್.
Okay, bye bye.